ಮೂಲತಃ ಕೋಲಾರದ ಹತ್ರ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಸರೆಂಡರ್ ಬ್ರದರ್ ಅಂತಾರೆ, ಸರೆಂಡರ್ ಸಿಸ್ಟರ್ ಅಂತಾರೆ. ಸರೆಂಡರ್ ಅಂದರೆ ಏನು ಅಂತ ಹೇಳಿದ್ರೆ ಶರಣಾಗತಿ. ನನ್ನತನ ಅನ್ನೋದು ನಮಗೇನೂ ಇರಲ್ಲ, ಎಲ್ಲವೂ ಭಗವಂತನಿಗೋಸ್ಕರ, ಭಗವಂತನ ಸೇವೆ ಅಂತ. ಕ್ರಿಶ್ಚಿಯನ್ಸಲ್ಲಿ ನನ್ಸ್ ಅಂತಾರೆ, ಕೇಳಿದ್ದೀರಾ? ಹಿಂದೂಗಳಲ್ಲಿ ಸನ್ಯಾಸಿಗಳು ಅಂತಾರೆ, ಬ್ರಹ್ಮಕುಮಾರಿಯಲ್ಲಿ ಸರೆಂಡರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತಾರೆ. ಅಂಥವರಲ್ಲಿ ಇವರು ಒಬ್ಬರು. ಮೌಂಟ್ ಅಬುಗೆ ಸಾಕಷ್ಟು ಜನನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಭಗವಂತನ ಧ್ಯಾನ ಮಾಡಿಸಿ ಅವ್ರಿಗೆ ಕೆಲವ್ರಿಗೆ ಸಾಕ್ಷಾತ್ಕಾರ ಕೂಡ ಆಗಿರುತ್ತೆ. ಅದೆಲ್ಲ ಸ್ಟೆಪ್ ಬೈ ಸ್ಟೆಪ್ಪು ತುಂಬ ಜನಸಾಮಾನ್ಯರಿಗೆ ಕ್ಲಿಷ್ಟ. ಯಾಕೆಂದರೆ ಅದು ಕೆಲವು ಪ್ರೊಸೀಜರ್ಸ್ ಇರುತ್ತೆ. ಈ ಸಿದ್ಧಿ ಆಗ್ಬೇಕಾದ್ರೆ ಅವ್ರದ್ದೇ ಆದಂಥ ರಾಜಯೋಗ ಅಂತ ಇರುತ್ತೆ. ಅದನ್ನು ನಾವು ಕಲಿತ್ರೆ ಕ್ರಮಬದ್ಧವಾಗಿ ಒಂದು ಹಂತಕ್ಕೆ ಹೋಗ್ಬೋದು. ನಮ್ಮ ಮಕ್ಕಳ ಕುರಿತು ಒಂದು 2 ನಿಮಿಷ ನೀವು ಮಾತಾಡಬೇಕು ಅಂತ ವಿನಂತಿಸ್ತೀನಿ.
ಓಂ ಶಾಂತಿ. ಎಲ್ಲರೂ ಹೇಳೋಣ, ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ ಅಂದರೆ very simple, I am peaceful. ಇವಾಗ ನೀವು ಕ್ಲಾಸ್ ರೂಮಲ್ಲಿ ಕೂತಿರ್ತೀರ, ಓದ್ಕೋಬೇಕು. ಇಲ್ಲಿ ಗಲಾಟೆ ಆಗ್ತಾ ಇದ್ರೆ ಓದ್ಕೊಳಕ್ಕಾಗುತ್ತಾ? ಅದೇ ಸೈಲೆನ್ಸ್ ಆಗಿದ್ದರೆ ಓದ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಅದು ನಮ್ಮ ಸಂಸ್ಥೆಯ ಮೂಲ ಮಂತ್ರ. ಆ್ಯಕ್ಚುಲಿ ನಮ್ಮ ಸನಾತನ ಧರ್ಮದ ಮೂಲ ಮಂತ್ರ ಓಂ ಮಂತ್ರ. ಅದರಲ್ಲಿ ಇದು ಓಂಕಾರ ಮಂತ್ರ ಏನಿದೆ, ಓಂ ಶಾಂತಿ ಮಂತ್ರ ಏನಿದೆ, ಕೀಪ್ ಸೈಲೆನ್ಸ್ ಅಂತ. ಕ್ಲಾಸ್ ರೂಮ್ಸ್ನಲ್ಲಿ, ಮನೆಯಲ್ಲಿ ಎಷ್ಟು ನೀವು ಸೈಲೆನ್ಸ್ ಆಗಿರ್ತೀರೋ ಅಷ್ಟು ಒಳ್ಳೆಯದು. ಈಗ ಸಾರ್ ತುಂಬ ಒಳ್ಳೆ ಪ್ರಾಜೆಕ್ಟನ್ನು ನಿಮ್ಮ ಮುಂದೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಬರ್ಡ್ ಫೀಡಿಂಗ್ ಅಂತ ಅಲ್ವಾ? ನೀವು ದವಸ ಧಾನ್ಯಗಳನ್ನು ಅದಕ್ಕೆ ಏನು ಮಾಡ್ಬೋದು, ಫೀಡ್ ಮಾಡ್ಬೋದು, ವಾಟರ್ನ ಫೀಡ್ ಮಾಡ್ಬೋದು. ಅದಕ್ಕೂ ಬದುಕುವಂಥ ಒಂದು ಅಧಿಕಾರನ ಭಗವಂತ ಕೊಟ್ಟಿದ್ದಾರೆ. ಈ ಜಗತ್ತಿನಲ್ಲಿ ಎಷ್ಟು ಜೀವರಾಶಿಗಳಿದೆ? 84 ಲಕ್ಷ ಜೀವರಾಶಿಗಳಿದೆ. ಎಷ್ಟಿದೆ? ಅದರಲ್ಲಿ ಅತಿ ಹೆಚ್ಚು ಬುದ್ಧಿಜೀವಿ ಅಂತ ಅನ್ಸ್ಕೊಂಡಿರೋದು ಯಾರು? ಮನುಷ್ಯ. ಆದ್ರೆ ಇವತ್ತು ಮನುಷ್ಯನ ಜೀವನ ನೋಡ್ತಾ ಇದ್ದೀವಿ ಹೊರಗಡೆ ಪ್ರಪಂಚದಲ್ಲಿ ಪ್ರಾಣಿಗಳಿಗಿಂತಲೂ ಕೀಳಾಗ್ಬಿಟ್ಟಿದೆ, ಹೌದಾ ಇಲ್ವಾ? ಪ್ರಾಣಿಗಳು ಅವು ಪಾಡ್ಗೆ ಅವು ಜೀವನ ಮಾಡ್ತಾ ಇದೆ, ಯಾವುದಕ್ಕೂ ಯಾರಕ್ಕೂ ತೊಂದರೆ ಕೊಡಲ್ಲ. ಅವು ಕೊಡ್ತಾವ? ಈಗ ಹುಲಿ ಚಿರತೆ ಇರುತ್ತೆ, ಅದು ಊಟಕ್ಕೋಸ್ಕರ ಅಷ್ಟೇ ಇನ್ನೊಂದು ಪ್ರಾಣಿನ ಕೊಲ್ಲುತ್ತೆ. ಅನಾವಶ್ಯಕವಾಗಿ ಈರ್ಷ್ಯೆ ದ್ವೇಷ ಇಟ್ಕೊಂಡೋಗಿ ಇನ್ನೊಬ್ಬರನ್ನ ಕೊಲೆ ಮಾಡಲ್ಲ. ಮತ್ತು ಮನುಷ್ಯರು ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ, ಈರ್ಷ್ಯೆ ಇಟ್ಕೊಂಡು ದ್ವೇಷ ಇಟ್ಕೊಂಡು ಹಿಂಸೆ ಮಾಡ್ತಾ ಇದ್ದಾರೆ. ಅವೆಲ್ಲ ಅವಾಯ್ಡ್ ಮಾಡಬೇಕು, ಹಿಂಸೆಯನ್ನು ಅವಾಯ್ಡ್ ಮಾಡಬೇಕು, ಅಹಿಂಸೆಯನ್ನು ಪಾಲನೆ ಮಾಡಬೇಕು, ಒಳ್ಳೆಯ ಗುಣಗಳನ್ನು ನಾವು ಕಲ್ತ್ಕೊಬೇಕು, ಒಳ್ಳೆಯ ಆಚಾರಗಳನ್ನು ಕಲ್ತ್ಕೊಬೇಕು, ಒಳ್ಳೆ ಸಂಸ್ಕಾರಗಳನ್ನು ಕಲ್ತ್ಕೊಬೇಕು. ಆವಾಗ ನಮ್ಮ ಸಮಾಜ ಏನಾಗುತ್ತೆ?
ಒಳ್ಳೆ ಸುಸಂಸ್ಕೃತವಾದಂಥ ಒಂದು ಸಮಾಜ ಆಗುತ್ತೆ ಅಲ್ವಾ? ಇವತ್ತು ಸಮಾಜದಲ್ಲಿ ಯಾವುದ್ರ ಕೊರತೆ ಇದೆ? ಊಟ ಇದೆ, ಬಟ್ಟೆ ಇದೆ, ಒಳ್ಳೆ ಸ್ಕೂಲ್ಗಳಿದ್ದಾವೆ, ಒಳ್ಳೆ ಮನೆಗಳಿದ್ದಾವೆ, ಕಾರುಗಳಿದ್ದಾವೆ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲವೂ ಕೂಡ ಇದೆ. ಆದರೆ ಮನುಷ್ಯನಲ್ಲಿ ಒಳ್ಳೆ ಗುಣಗಳ ಕೊರತೆ ಇದೆ. ಅದನ್ನೇ ಈ ಸಂಸ್ಥೆ ಏನು ಮಾಡ್ತಾ ಇದೆ? ಕಲಿಸ್ಕೊಡ್ತಾ ಇದೆ. ಈ ಸಂಸ್ಥೆಯ ಕ್ಲಾಸಸ್ಸನ್ನು ನೀವು ತೆಗೆದುಕೋಬೇಕು ಅಂದರೆ ಪ್ರಿನ್ಸಿಪಾಲ್ ಅವಕಾಶ ಮಾಡಿಕೊಟ್ರೆ ನಾವು ನಿಮಗೆ ಒಂದು ಅರ್ಧ ಗಂಟೆ ನಿಮ್ಗೆ ಯಾವಾಗ ಯಾವಾಗ ಫ್ರೀ ಕೊಡ್ತೀರಾ ಅವಾಗ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಒಂದು ಮಕ್ಕಳಿಗೆ ಮೆಡಿಟೇಷನ್ ಹೇಳ್ಬೇಕು. ಯಾವ ಥರ ಮೆಡಿಟೇಷನ್ ಮಾಡೋದು? ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸು ಏನಾಗುತ್ತೆ? ಕಾನ್ಸಂಟ್ರೇಷನ್ ಆಗುತ್ತೆ. ಅರ್ಥ ಆಯ್ತಾ? ನಮ್ಮಲ್ಲಿ ರಂಜಿತ್ ಅಂತ ಒಬ್ಬ ಸ್ಟೂಡೆಂಟ್ ಇದರಲ್ಲಿ CET ಪರೀಕ್ಷೆಯಲ್ಲಿ 4th rank ಬಂದ. ಅದನ್ನು ನೀವು ಹೆಂಗೆ 4th rank ಬಂದರೆ ಇಷ್ಟು ಒಳ್ಳೆ ಡಿಸ್ಟಿಂಕ್ಷನ್ ಪಾಸ್ ಆದ್ರಿ ಅಂತ ಪೇಪರ್ನವರು, ಟಿವಿನವರು ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡಿದಾಗ ನಾನು ಡೈಲಿ ಮೆಡಿಟೇಷನ್ ಮಾಡ್ತೀನಿ, ನಮ್ಮಮ್ಮ ಈ ಸಂಸ್ಥೆಯಲ್ಲಿ ಜಾಯಿನ್ ಆಗಿದ್ದಾರೆ ಮೆಂಬರು, ನಾನು ಮೆಡಿಟೇಷನ್ ಮಾಡೋದ್ರಿಂದ ಓದೋದಕ್ಕೆ ಕಾನ್ಸಂಟ್ರೇಷನ್ ಪವರ್, ಮೆಮೊರಿ ಪವರ್ ಜಾಸ್ತಿ ಆಗಿದೆ, ಅದರಿಂದ ಓದೋಕ್ಕೆಲ್ಲ ನನಗೆ ಹೆಲ್ಪ್ ಆಯಿತು ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟರು. ವಿಜಯವಾಣಿ ಪೇಪರ್ನಲ್ಲಿ ಫ್ರಂಟ್ ಲೈನಲ್ಲಿ ಪ್ರಿಂಟ್ ಮಾಡಿದ್ರು ಈ ಮ್ಯಾಟ್ರನ್ನ. ಆಮೇಲೆ ಅವರು ಓದ್ಕೊಂಡು ಇವಾಗ ಇದರಲ್ಲಿ ಗೂಗಲ್ ಕಂಪ್ನಿನಲ್ಲಿ 2 ಲಕ್ಷ ಸಂಬಳ. ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು, ನಾನು ಓದಿಸಿರೋಂಥ ಸ್ಟೂಡೆಂಟು ಇವತ್ತು ಅಮೇರಿಕಾದಲ್ಲಿ ಗೂಗಲ್ ಕಂಪ್ನಿಯಲ್ಲಿ ಹೈಯೆಸ್ಟು ಸ್ಯಾಲ್ರಿ ತೊಗೊತಾ ಇದ್ದಾರೆ, ನನಗಿನ್ನೂ 70,000, ನನ್ನ ವಿದ್ಯಾರ್ಥಿ ಇಷ್ಟು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ಮಾತನ್ನು ಪ್ರಿನ್ಸಿಪಾಲ್ ಹೇಳ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಡೈಲಿ ಒಂದಲ್ಲ ಎರಡು ಸ್ಕೂಲ್ಗೆ ಹೋಗ್ತಾ ಇರ್ತೀನಿ. ಸ್ಕೂಲ್ ಕಾಲೇಜುಗಳಲ್ಲಿ ನಮಗೆ ಸೇವೆ ಮಾಡೋದು ತುಂಬ ಇಷ್ಟ. ಯಾಕೆಂದರೆ ಮುಗ್ಧ ಮನಸ್ಸು, ಏನು ಗೊತ್ತಿರಲ್ಲ, ಅವರಿಗೆ ಒಂದಷ್ಟು ಮಾಹಿತಿ ಕೊಡಬೇಕು, ಮೆಡಿಟೇಷನ್ ಹೇಳ್ಕೊಡ್ಬೇಕು, ಮೌಲ್ಯಗಳ ಬಗ್ಗೆ ಹೇಳ್ಕೊಡ್ಬೇಕು ಅಂತ ನಾನು ಹೋಗ್ತಾನೆ ಇರ್ತೀನಿ. ಹಾಗಾಗಿ ಇವತ್ತು ನಿಮ್ಮ ಈ ಒಂದು ಕಾಲೇಜಲ್ಲಿ ಇವತ್ತು ಬರ್ಡ್ ಫೀಡಿಂಗ್ ಪ್ರೋಗ್ರಾಮ್ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಇದು ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ. ಮನುಷ್ಯನ ಜೀವನ ಅಂತಕ್ಕಂಥದ್ದು ಭಾಳ ಒಂದು ಅಪರೂಪಕ್ಕೆ ಸಿಗುತ್ತೆ. ಮಾನವ ಜನ್ಮ ಬಹು ದುರ್ಲಭ, ಇದನ್ನು ವೃಥ ಹಾಳು ಮಾಡಿಕೊಳ್ಳದೆ ತುಚ್ಚಪ್ಪಗಳಿರ ಅಂತ ಹೇಳಿದ್ದಾರೆ ಹಿರಿಯರು. ಅಂದರೆ ಈ ಜಗತ್ತಿನಲ್ಲಿ ಎಷ್ಟೋ ಮಹನೀಯರು ಹುಟ್ಟೋಗಿದ್ದಾರೆ, ಅದರಲ್ಲಿ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಮಹನೀಯರೆಲ್ಲ ಹುಟ್ಟೋಗಿದ್ದಾರೆ. ಅವರೆಲ್ಲ ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಗುಪ್ತಾ ಅಣ್ಣವರು, ಅವ್ರು ನೋಡಿದಾಗೆಲ್ಲ ನಮಗೆ ಭಾಳ ಒಂದು ಇನ್ಸ್ಪಿರೇಷನ್ಸ್ ಇದೆ. ಇಷ್ಟು ದೊಡ್ಡ ಒಂದು ಪ್ರಿಮಿಸಸ್ಸಲ್ಲಿ ಸ್ಕೂಲು ಕಟ್ಟಿ, ಕಾಲೇಜ್ ಕಟ್ಟಿ, ಇದನ್ನಲ್ಲಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಇದೆಲ್ಲ ಮಾಡಿದಾರಲ್ವಾ, ಆ ಥರ ನೀವೆಲ್ಲರೂ ಕೂಡ ಮುಂದಿನ ಸಮಾಜಕ್ಕೆ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು. ನಮ್ಮ ಸಂಸ್ಥೆಯಲ್ಲಿ ಬಿಲಿಯನ್ ಇದು ಗುಡ್ ಆ್ಯಕ್ಟ್ಸ್ ಅಂತ ಒಂದು ಪ್ರೋಗ್ರಾಮ್ ಇದೆ, 7 ಬಿಲಿಯನ್ ಗುಡ್ ಆ್ಯಕ್ಟ್ಸ್ ಅಂತ ಒಂದು ಪ್ರೋಗ್ರಾಮ್ ಇದೆ, ಒಂದು ಪ್ರಾಜೆಕ್ಟ್ ಇದೆ. ಆ